ಫ್ರೆಂಡ್ಸ್, ಇವತ್ತು ಮಾಧವ ಮಂತ್ರಿ ಅಣೆಕಟ್ಟೆಗೆ ಬಂದಿದ್ದೀವಿ. ಇದೇನು ನೋಡ್ತಾ ಇದ್ದೀರಲ್ಲ, ಸಾವಿರದ ನೂರ ನಲವತ್ತನೇ ಇಸ್ವಿಲಿ ನಿರ್ಮಾಣ ಆಗುತ್ತೆ. ಈ ಕಟ್ಟೆಯ ಉದ್ದ ಬಂದು ಸಾವಿರದ ಎಪ್ಪತ್ತಾರು ಮೀಟ್ರುಗಳು. ಹಾಗೇನೆ ಇದ್ರ ಸಾಮರ್ಥ್ಯ ಬಂದು, ಈ ಕಟ್ಟೆಯ ಸಾಮರ್ಥ್ಯ ಬಂದು ನೂರ ಎಪ್ಪತ್ತು ಕ್ಯೂಸೆಕ್ಸ್ ಸಾಮರ್ಥ್ಯ ಇದೆ. ಇದ್ರದ ಉದ್ದ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಗಂಟ ಹೋಗುತ್ತೆ ಈ ನೀರು. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಗಂಟ ಹೋದರೆ ಐದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಹೆಕ್ಟೇರ್ಗಳಿಗೆ ನೀರಾವರಿ ಮಾಡೋಕ್ಕೆ ಇದು ನೀರು ಸರಬಜರ ಸರಬರಾಜು ಆಯ್ತದೆ, ಇಲ್ಲಿಂದ ಪೂರೈಕೆ ಆಯ್ತದೆ. ಇದು ಮಾಧವ ಮಂತ್ರಿ ಅಣೆಕಟ್ಟು ಬ್ರಿಟಿಷರ ಕಾಲದಲ್ಲಿ ಆಗಿರೋಂಥದ್ದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು ವ್ಯೂಸು. ಆ ಕಡೆ ಎದುರುಗಡೆನೆ ಕಾಣ್ತಾ ಇದೆ, ಅಲ್ಲೂ ಒಂದು ಸ್ವಲ್ಪ ಕರೆಂಟ್ ತಯಾರು ಮಾಡ್ತಾರೆ ಈ ನೀರಲ್ಲಿ. ಮಾಧವ ಮಂತ್ರಿ ಅಣೆಕಟ್ಟು ಪಕ್ಕನೇ ಇದೆ ಇದು, ಆಪೋಸಿಟ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಕರೆಂಟನ್ನು ತಯಾರು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಇದೆ ಇಪ್ಪತ್ತ ಒಂಬತ್ತು ಕಿಲೋಮೀಟ್ರ್ ಗಂಟನೂ ನೀರು ಪೂರೈಕೆ ಆಗುತ್ತೆ. ಎಲ್ಲರೂ ಭತ್ತ ಬೆಳೆಯೋಕ್ಕೆ ಅನುಕೂಲ ಆಗಿದೆ ಈ ಕಟ್ಟೆಯಿಂದ. ಬ್ರಿಟಿಷ್ ಕಾಲದಿಂದಲೇ ನಿರ್ಮಾಣ ಆಗಿದ್ದು, ಈಗ ಮತ್ತೆ ಅದನ್ನು ಮರು ನಿರ್ಮಾಣ ಮಾಡಿದ್ದಾರೆ. ಉದ್ಘಾಟನೆಯೂ ಆಯಿತು. ಇದನ್ನು ಮರು ನಿರ್ಮಾಣ ಅಂದರೆ ಸ್ವಲ್ಪ ಡ್ಯಾಮೇಜ್ ಹೊಡಿತು, ಮತ್ತೆ ಅದನ್ನು ಸರಿಯಾಗಿ ಮಾಡಿದ್ದಾರೆ. ಇದು ನೋಡಿ, ಇಲ್ಲಿ ಮೀನು ಮೀನನ್ನು ಹಿಡಿತಾ ಇದ್ದಾರೆ ಅವರು ದೋಣಿಯಲ್ಲಿ ಹೋಗಿ. ಈಗ ನೀರು ಜಾಸ್ತಿ ಆಗಿರೋದ್ರಿಂದ ಫೋರ್ಸಾಗಿ ಬೀಳ್ತಾ ಇದೆ ನೀರು. ಗಾಣನೂ ಹಾಕಿದ್ದಾರೆ ಇಲ್ಲಿ, ಗಾಣ ಮೀನು ಹಿಡಿತಾ ಇದ್ದಾರೆ ನೋಡಿ. ಸುಮಾರು ಇಪ್ಪತ್ತೊಂಬತ್ತು ಕಿಲೋಮೀಟ್ರು ಅಷ್ಟು ಈ ನೀರು ಚಲಿಸುತ್ತೆ. ಅಕ್ಕ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಗಂಟನೂ ಹೋಗಿ ಗದ್ದೆಗಳಿಗೆ ಮತ್ತು ಭತ್ತ ನೀರಾವರಿ ಯೋಜನೆಗೆ ತುಂಬ ಅನುಕೂಲ ಆಗಿದೆ. ಇದ್ರದ್ದು ನೋಡಿ, ಇದು ನೋಟ ನೋಡೋಣ. ಹಾಗೇನೆ ನೋಡಿ, ಆ ಕಡೆ ಎಲ್ಲ ಅಷ್ಟು ಹಿಂಗೆ ಈ ನೀರು ಈ ಕಡೆಯಿಂದ ಬಂದು, ಇದು ಮುಡುಕ್ತೆರೆ ಕಡೆಯಿಂದ ಬರುತ್ತೆ ಇದು ಕಾವೇರಿ ವಾಟರ್. ಇದು ಇದನ್ನ ತಲಕಾಡು ಕಟ್ಟೆತಾಳು ಅಂತಲೂ ಹೇಳ್ತಾರೆ. ಈ ತಾ ಇದಕ್ಕೆ ಎಲ್ಲರೂ ಕಟ್ಟೆತಾಳು ಅಂತಲೂ ಕರೀತಾರೆ. ಇಲ್ಲಿಗೆ ಸುಮಾರು ಪ್ರವಾಸಿಗರು ಬರ್ತಾರೆ ನೋಡೋಕ್ಕೆ. ಪ್ರವಾಸಿ ತಾಣನೂ ಇದು ಅಂತಲೂ ಹೇಳ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಜುಳು ಜುಳು ಅಂತ ಬರ್ತಾ ಇದೆ ನೀರು. ಹಾಗೆ ನೋಡಿ, ಅಲ್ಲೊಬ್ಬರು ಬೋಟಲ್ಲಿ ಮೀನು ಹಿಡಿತಾ ಇದ್ದಾರೆ, ಚಿಕ್ಕ ದೋಣಿಯಲ್ಲಿ ದೂರಕ್ಕೆ ಕಾಣಿಸ್ತಾ ಇದೆ. ಹಾಗೆ ಇಲ್ಲೊಬ್ರು ಗಾಣ ಹಾಕೊಂಡು ಹಿಡಿತಾವ್ರೆ ಮೀನನ್ನ. ನೋಡಿ, ಹಂಗೇನೆ ಕೆಳಗಡೆ ಬಂದು ನೋಡೋಣ.
ಒಳ್ಳೆ ಈ ಕಡೆ ನೋಡಿ ಅಣೆಕಟ್ಟು ಪ್ರದೇಶ ಹೆಂಗಿದೆ ಅಂತ, ಜಾಗ ಅಚ್ಚುಕಟ್ಟಾಗಿ ಚೆನ್ನಾಗಿದೆ ಇದು. ಈ ಕಡೆಯಿಂದ ಕೆಳಗಡೆ ಇಳಿದಿದ್ದೀನಿ ಹತ್ರ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಮಾಧವ ಮಂತ್ರಿ ಅಣೆಕಟ್ಟು ಅಂತ ಅಲ್ಲಿ ಬರ್ದಿರೋದು ಬೋರ್ಡುನು ಈ ಕಡೆ. ಅದ್ರ ಪಕ್ಕದಲ್ಲಿ ಅದು ನೀರು ಬರೋದು, ಕಟ್ಟೆಯಿಂದ ಮೇ ಕೆಳಗಡೆ ನೀರು ಹರಿತಾ ಇದೆ. ನಾಲೆಗಳ ಮುಖಾಂತರ ನೀರಾವರಿ ಗದ್ದೆಗಳಿಗೆ ಅನುಕೂಲ ಆಗಿದೆ. ಇದೆಲ್ಲ ನಾಲೆಗಳಿಗೆ ಹೋಗುತ್ತೆ. ತುಂಬ ಚೆನ್ನಾಗಿ ನೀರು ಹರಿತಾ ಇದೆ. ಮೀನು ಸಿಕ್ತಾ ನಿಮಗೆ?
ಸಣ್ಣ ಸಿಕ್ತು ಬಿಟ್ಬಿಡು.
ಎಷ್ಟು ಸಿಕ್ಕಿದೆ?
ಐದಾರು ಸಿಕ್ಕಿದ್ವು.
ಹಾಂ, ಇವಾಗ ಏನು ಸಿಗ್ತಾ ಇಲ್ಲ ಮೀನು. ಯಾವ ಊರು? ಇದೇ ಊರಾ? ನೀವು ಎಷ್ಟು ದಿನದಿಂದ ಹಿಡಿತಾ ಇದ್ದೀರಾ ಮೀನಾ?
ಕೆಲಸ ಇಲ್ಲ ಅಂದ್ರೆ ಬರ್ತೀನಿ ಸರ್.
ಕೆಲಸ ಇಲ್ದಾಗ ಬರ್ತೀರಾ? ಅಂದರೆ ಎಷ್ಟು ವರ್ಷದಿಂದ?
ಸುಮಾರು ವರ್ಷ.
ಸುಮಾರು ವರ್ಷದಿಂದ, ಒಂದು ಹತ್ತು ಹದಿನೈದು ವರ್ಷ ಅವಾಗ್ಲಿಂದ ನೀವು ಮೀನು ಹಿಡಿಯೋದು ಟೈಮ್ ಇದ್ದಾಗ.
ಟೈಮ್ ಪಾಸ್ ಬರೋದು ಅಷ್ಟೇ ಸರ್.
ಹಾಂ ಹಾಂ. ಇದು ಹಿಟ್ಟು ಯಾವ್ದು ಇದು?
ಸಿಲ್ವರ್ಲಿ ಕೊಡ್ತಾರೆ.
ಫುಡ್ಡು. ಹಾಂ ಹಾಂ, ಆ ಫುಡ್ ಹಾಕ್ತಾ ಇದ್ದೀರಾ, ಮೀನು ಬರುತ್ತೆ. ಹಾಂ, ನಿಮ್ಮ ಹೆಸರು? ಆ ಸುಗನ್, ಸುಹನ್. ಹಾಂ, ಸುಗನ್ ಅವರು ಮೀನು ಹಿಡಿತಾರೆ ಇಲ್ಲಿ ಗಾಣ ಹಾಕಿ. ಹಾಂ, ಚೆನ್ನಾಗಿ. ಒಂದೆರಡು ಚಿಕ್ಕದು ಸಿಕ್ಕಿದಂತೆ ಬಿಟ್ಬಿಟ್ಟವ್ರೆ. ಹಾಂ, ಇದಾ ಬ್ಲಾಗು ಈ ನೀರ್ದು ನೋಡ್ತಾ ಇದ್ದೀವಲ್ಲ ಅದು. ಬನ್ನಿ ಫ್ರೆಂಡ್ಸ್, ಹಾಗೆ ಅವ್ರನ್ನ ಮಾತಾಡ್ತಾ ಇತ್ತು. ಇವಾಗ ನೋಡಿ, ಇದು ಈ ನೀರು ಇವಾಗ ತುಂಬ ಚೆನ್ನಾಗಿ ಕಾಣ್ತೈತೆ. ಈಗ ಕೆಳಗಡೆ ಬಂದಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಪಾಪ ಅವ್ರು ಎದ್ರಕೊಂಡು ಏನು ಅಂತ ಕೇಳ್ತಾವ್ರೆ. ಹಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಸ್ನೇಹಿತರೆ, ನಮ್ಮ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮಗೆ ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡಿ ನನ್ನ ಹೀಗೆ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. Thank you, ಧನ್ಯವಾದ.